ಹಾಯ್ ಫ್ರೆಂಡ್ಸ್, ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತು ಕೂಡ ನಾನು ಒಂದು ಹೈನುಗಾರಿಕೆಗೆ ಸಂಬಂಧಪಟ್ಟಂತೆ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಅಂದರೆ ಇದು ಕೂಡ ನನಗೆ ಒಂದು ನನ್ನ ಸಬ್ಸ್ಕ್ರೈಬರ್ ಬಂದುಬಿಟ್ಟು ಕೇಳಿದಂಥ ಕ್ವಶನ್ನು. ಅದಕ್ಕೆ ನಾನು ನನಗೆ ಗೊತ್ತಿರೋ ಅಷ್ಟು ಮಟ್ಟಿಗೆ ನಮ್ಮ ಮನೆಯಲ್ಲಿ ಯಾವ ಥರ ಪಾಲಿಸ್ತಾರೆ ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಅದೇ ರೀತಿ ಇನ್ನೊಂದು ಏನಪ್ಪ ಅಂತಂದರೆ, ನೀವು ಕೇಳಬಹುದು, ನಾನೀಗ ಅಮ್ಮನ ಮನೆಯಲ್ಲಿ ಇರೋದ್ರಿಂದ ಇಲ್ಲಿ ಕೂಡ ನಮ್ಮ ಮನೆಯಲ್ಲೂ ಕೂಡ ದನ ಕರುಗಳಿದೆ, ಕರುಗಳು ಕೂಡ ನಾವು ಕಟ್ಕೊಂಡಿದ್ದೀವಿ. ಹಂಗಾಗಿ ಕೂಡ ನಮ್ಮ ಅಪ್ಪ ಅಮ್ಮ ಯಾವ ಥರ ಅದನ್ನು ಒಂದು ಕೇರ್ ಮಾಡ್ತಾಯಿದ್ರು ಕರುನ, ಅದೇ ರೀತಿ ಯಾವುದೆಲ್ಲ ಒಂದು ಮುಂಜಾಗ್ರತೆಯನ್ನು ತಗೊಳ್ತಾ ಇದ್ರು ಅನ್ನೋದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಅವರು ನನಗೆ ನನ್ನ ಸಬ್ಸ್ಕ್ರೈಬರ್ ಬಂದುಬಿಟ್ಟು ನನಗೆ ಕೇಳಿದಂಥ ಕ್ವಶನ್ ಏನಪ್ಪ ಅಂತಂದರೆ, 1 ವರ್ಷದ ಕರು ತುಂಬ ವೀಕ್ ಇದೆ, ಏನು ಮಾಡಬೇಕು ಅಂತಂದು ಹೇಳ್ಬಿಟ್ಟು ನನಗೆ ಕ್ವಶನನ್ನು ಕೇಳಿದರು. ಹಾಗಾಗಿ ನನಗೆ ಗೊತ್ತಿರೋಷ್ಟು ಮಟ್ಟಿಗೆ ನಾನು ನೋಡಿರೋ ಥರ, ಅದೇ ರೀತಿ ನನ್ನ ಒಂದು ಅರಿವಿಗೆ ಬಂದಂಥ ಒಂದು ಕೆಲವೊಂದು ಮಾಹಿತಿಯನ್ನು ನಾನು ನಿಮಗೆ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಇದು ಬಂದುಬಿಟ್ಟು ಇವತ್ತೂ ಕೂಡ ಹೈನುಗಾರಿಕೆ ಬಗ್ಗೆನೇ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಬನ್ನಿ ಆಗಿದ್ದರೆ ಇನ್ಯಾಕೆ ತಡ, ವೀಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಒಂದು ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಒಂದು ಪುಟ್ಟ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಅವರೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಕೂಡ ನಾನು ನಿಮಗೆ ತಿಳಿಸ್ತೀನಿ. ಬನ್ನಿ ಆಗಿದ್ರೆ ಇನ್ಯಾಕೆ ತಡ, ವಿಡಿಯೋನ ಶುರು ಮಾಡೋಣ. ಅಂದರೆ ನಾವು ಈಗ ಹಸುವಿನ ಕರು ಆಗಿರ್ಬೋದು ಅಥವಾ ಎಮ್ಮೆ ಕರುಗಳೇ ಆಗಿರಬಹುದು, ನಾವೇನು ಈಗ ಬೇಸಿಕ್ ಅಂದರೆ ನಾವು ಏನು ಅಡಿಪಾಯ ಹಾಕಿ, ಉದಾಹರಣೆಗೆ ನಾವು ಅಡಿಪಾಯ ನೀಟಾಗಿ ಭದ್ರವಾಗಿ ಹಾಕಿದರೆ ಮನೆ ಕೂಡ ತುಂಬ ಗಟ್ಟಿಮುಟ್ಟಾಗಿ ತುಂಬ ತುಂಬ ವರ್ಷಗಳ ಕಾಲ ಬಾಳಿಕೆ ಬರುತ್ತೆ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಇದು ಪ್ರತಿಯೊಬ್ಬರಿಗೂ ಕೂಡ ಬೇಸಿಕ್ ನಾಲೆಡ್ಜ್ ಅನ್ನೋದು ಇದ್ದೇ ಇರುತ್ತೆ. ಹಾಗಾಗಿ ನಾವು ಪಾಯವನ್ನು ಕರೆಕ್ಟ್ ರೀತಿಯಲ್ಲಿ ಹಾಕಿದರೆ ಮುಂದೆ ನಮ್ಮ ಭವಿಷ್ಯ ಕೂಡ ತುಂಬ ಚೆನ್ನಾಗಿರುತ್ತೆ ಅನ್ನೋದು ಒಂದು ವಾಡಿಕೆ. ಈಗ ಮನೆ ಕಟ್ಟೋ ವಿಷಯ ಅಂತಂದೇ ಅಲ್ಲ, ನಮ್ಮ ಲೈಫಲ್ಲೇ ಆಗಿರ್ಬೋದು ಅಥವಾ ನಮ್ಮ ಜೀವನನೇ ಆಗಿರ್ಬೋದು ಅಥವಾ ಎಜುಕೇಷನ್ನೇ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ನಾವು ಬುನಾದಿಯಿಂದ ನಾವೇನು ಒಂದು ಬಿಲ್ಡ್ ಮಾಡ್ಕೊಂಬಂದಿರ್ತೀವಿ, ಅದು ನಮಗೆ ಮುಂದಿನ ಜೀವನದಲ್ಲಿ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಅದೇ ರೀತಿ ನಾವು ಏನು ಈಗ ಕರುಗಳನ್ನು ತುಂಬ ನೀಟಾಗಿ ನೋಡ್ಕೊಳ್ತೀವಿ, ಅದು ನಮಗೆ ಮುಂದೆ ದೊಡ್ಡದಾದ್ಮೇಲೆ ಅದು ಕರು ಹಾಕಿ ಅದರಿಂದ ಹಾಲು ಉತ್ಪಾದನೆ ಆಗೋದಕ್ಕೂ ಕೂಡ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಅದೇ ರೀತಿ ಅದರಿಂದ ನಾವು ಲಾಭವನ್ನು ಕೂಡ ಮಾಡಬಹುದು. ಇದು ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಹಾಗಾಗಿ ನಾವು ಕರುಗಳನ್ನು ತುಂಬ ಜಾಗೃತಿಯಿಂದ ಕೇರ್ ಮಾಡಬೇಕನ್ನೋದು ತುಂಬಾ ಇಲ್ಲಿ ಮುಖ್ಯ ಆಗುತ್ತೆ. ಹಾಗಾಗಿ ನಾವು ಮೊದಲನೇದಾಗಿ ಏನು ಮಾಡಬೇಕಪ್ಪ ಅಂತಂದರೆ, ಈಗ ಒಂದು ಹಸು ಕರು ಹಾಕ್ತು ಅಂತ ಅಂದರೆ ತಕ್ಷಣಕ್ಕೆ ನಾವು ಅದನ್ನು ಕರುವನ್ನು ಹಸುವಿನ ಮುಂದಕ್ಕೆ ಹಾಕಬೇಕು. ಅಂದರೆ ಅದು ಅದ್ರ ಮೇಲ್ಗಡೆ ಏನಿರುತ್ತೆ ಅದನ್ನೆಲ್ಲ ಅದು ಹಸು ಬಂದುಬಿಟ್ಟು ನೆಕ್ಕಿ ಕ್ಲೀನ್ ಮಾಡುತ್ತೆ. ಅಥವಾ ಅದು ಕ್ಲೀನ್ ಮಾಡಲಿಲ್ಲಪ್ಪ, ನೆಕ್ಕಲಿಲ್ಲಪ್ಪ ಅಂತಂದರೆ ನಾವೇ ಒಂದು ಗೋಣಿ ಚೀಲವನ್ನು ತಗೊಂಡು ನೀಟಾಗಿ ಒರೆಸ್ಬೇಕಾಗತ್ತೆ. ಇದು ಕೂಡ ಒಂದು ಫಸ್ಟ್ ಪಾಯಿಂಟ್ ಆಗಿರುತ್ತೆ. ಅದಾದ ತಕ್ಷಣ ನಾವು ಏನು ಹಸು ಕರು ಹಾಕಿದಾದಮೇಲೆ ಏನು ಮೊದಲನೇ ಹಾಲಂತ ಬರುತ್ತೆ, ಅದನ್ನು ಹಳ್ಳಿ ಸೈಡಲ್ಲಿ ನಾವು ಗಿಣ್ದಾಲು ಅಂತ ಏನು ಕರಿತೀವಿ, ಅದನ್ನು ನಾವು ಕರುವಿಗೆ ಕಂಪಲ್ಸರಿಯಾಗಿ ಕುಡಿಸ್ಲೇಬೇಕಾಗತ್ತೆ. ಯಾಕಪ್ಪ ಅಂತಂದರೆ ಅದರಲ್ಲಿ ವಿಟಮಿನ್ಸು, ಮಿನರಲ್ಸು, ಅದೇ ರೀತಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರೋದ್ರಿಂದ ನಾವು ಅದನ್ನು ಹಾಲನ್ನು ಹಸು ಕರುವಿಗೆ ಕುಡಿಸೋದ್ರಿಂದ ಅದರಲ್ಲಿ ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ. ಕರುಗಳು ರೋಗವನ್ನು ಬೀಳೋದನ್ನು ಅದು ತಡೆಗಟ್ಟೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಅಂತಂದು ಹೇಳ್ಬೋದು. ಇದು ಬಂದುಬಿಟ್ಟು ಎರಡನೇ ಪಾಯಿಂಟು. ಅದಾದಮೇಲೆ ಇನ್ನೊಂದು ಏನಪ್ಪ ಅಂತಂದರೆ, ಕರುಗಳಲ್ಲಿ ನಾವೀಗ ಕೊಟ್ಟಿಗೆಯಲ್ಲಿ ಏನು ಕರುಗಳನ್ನು ಕಟ್ತೀವಿ, ಆಗ ಅದು ಕರು ನಾವು ಕಟ್ಟಿದಾಗ ಕೆಲವೊಂದು ಸಲ ಅದು ಮಣ್ಣು ತಿನ್ನೋ ಒಂದು ರೂಢಿನ ಮಾಡ್ಕೊಂಬಿಡುತ್ತೆ. ಅಂದರೆ ಪಾಪ ಅದಕ್ಕೂ ಗೊತ್ತಾಗಲ್ಲ, ಅದು ಮಣ್ಣಿನ ಸ್ಮೆಲ್ಲಿಗೆ ಅದು ಅಟ್ರ್ಯಾಕ್ಟ್ ಆಗುತ್ತೋ ಏನೋ, ನನಗೂ ಇದುವರೆಗೂ ಅದು ಗೊತ್ತಿಲ್ಲ. ಅದು ಬೇಗನೆ ಮಣ್ಣು ತಿನ್ನೋ ಒಂದು ಇದಕ್ಕೆ ಬೇಗ ಅಟ್ರ್ಯಾಕ್ಟ್ ಆಗಿಬಿಡುತ್ತೆ. ಆಗ ಏನಾಗ್ಬಿಡುತ್ತಪ್ಪ ಅಂತಂದರೆ, ಈ ಮಣ್ಣು ಕಲ್ಲು ತಿನ್ನೋದ್ರಿಂದನೂ ಕೂಡ ಅದರಿಂದನೂ ಕೂಡ ಅದರ ಆರೋಗ್ಯ ಕೆಟ್ಟು ಅದು ಮಣ್ಣನ್ನು ತಿನ್ನೋದನ್ನು ಕಲ್ತಾದಮೇಲೆ ಅಥವಾ ಸರಿಯಾದ ರೀತಿಯಲ್ಲಿ ಮೇವನ್ನು ತಿನ್ನೋಲ್ಲ, ನೀರು ಕುಡಿಯೋಲ್ಲ, ಮತ್ತು ಹಾಲು ಕೂಡ ಅದು ಕುಡಿದೇ ಇರುವಂಥ ಪರಿಸ್ಥಿತಿಗೆ ಬಂದು ತುಂಬ ವೀಕ್ ಆಗಿಬಿಡುತ್ತೆ ಕರ. ಆವಾಗ ಆಗಲೂ ಕೂಡ ಅದರಲ್ಲಿ ರೋಗ ನಿರೋಧಕ ಶಕ್ತಿನೂ ಕೂಡ ತುಂಬ ಕುಂಠಿತವಾಗ್ತಾ ಬರುತ್ತೆ. ಯಾಕಪ್ಪ ಅಂತಂದರೆ ನಮ್ಮಲ್ಲಿ ನಾವೇನು ಪೌಷ್ಟಿಕ ಆಹಾರ ಕೊಡ್ತೀವೋ ಅದ್ರ ಮೇಲೆ ನಮ್ಮ ಇಮ್ಯುನಿಟಿ ಅನ್ನೋದು, ಅಂದರೆ ರೋಗ ನಿರೋಧಕ ಶಕ್ತಿ ಅನ್ನೋದು ಡಿಪೆಂಡ್ ಆಗಿರುತ್ತೆ. ಹಾಗಾಗಿ ಹಸುವಿನ ಕರು ಯಾವಾಗ ಈ ಮಣ್ಣು ತಿನ್ನೋದು ಅಥವಾ ಕಲ್ಲು ತಿನ್ನೋದು ಕಲ್ತು ಬಿಡುತ್ತೋ ಆಗಲೂ ಕೂಡ ಹಸುವಿನ ಆರೋಗ್ಯದಲ್ಲಿ ಹದಗೆಡುತ್ತೆ. ಅದನ್ನು ಕೂಡ ನಾವು ತುಂಬ ಜಾಗೃತೆಯಿಂದ ನೋಡ್ಕೋಬೇಕು. ಹಾಗಾಗಿ ನಾವು 15 ದಿನಕ್ಕೊಮ್ಮೆ ಅಂದರೆ ನಾವು ಡೈಲಿ ಸಗಣಿ ಕಸ ಹೊಡೆದು ನೀಟಾಗಿ ಇಟ್ಕೊಂಡಿರ್ತೀವಿ, ಇಟ್ಕೊಂಡಿರಲ್ಲ ಅಂತಲ್ಲ. ಇನ್ನೊಂದು ಏನಪ್ಪ ಅಂತಂದರೆ 15 ದಿನಕ್ಕೊಂದ್ಸತಿ ನಾವು ಡೀಪ್ ಕ್ಲೀನನ್ನು ಮಾಡಬೇಕು. ಅಂದರೆ ಸೊಂದೆ ಮೂಲೆಯಲ್ಲಿರೋ ಧೂಳು ಕಸನೆಲ್ಲ ಹೊಡೆದು, ಅಕಸ್ಮಾತ್ ಏನಾದರೂ ನಾವು ನೆಲದ ಮೇಲೆ ಮಾಡ್ತಾಯಿದ್ದೀವಿ ಅಂತಂದರೆ ಅಲ್ಲಿ ಸಗಣಿಯಿಂದ ನೀಟಾಗೆಲ್ಲ ಸಾರಿಸ್ಬಿಟ್ಟು 15 ದಿನಕ್ಕೊಮ್ಮೆ ಸುಣ್ಣದ ನೀರನ್ನು ಸಿಮುಕ್ಸೋದ್ರಿಂದನೂ ಕೂಡ ಹಸುವಿಗೆ ಯಾವುದೇ ರೀತಿ ಒಂದು ಮಣ್ಣಿನ ಪದಾರ್ಥ ಸಿಗದೇ ಇರೋ ಥರ ನೋಡಿಕೊಂಡ್ರೆ ಕರುಗಳಿನ ಆರೋಗ್ಯವನ್ನು ನಾವು ಕಾಪಾಡಬಹುದು. ಅದೇ ರೀತಿ ಕರು ಒಂದು ಏನು ತುಂಬ ಚೆನ್ನಾಗಿ ಬೆಳವಣಿಗೆ ಆಗೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಅಂತಂದೇ ಹೇಳ್ಬೋದು. ಇನ್ನೊಂದು ಮೇಯ್ನಾಗಿ ಬಂದುಬಿಟ್ಟು ಇನ್ನೊಂದು ಏನಪ್ಪ ಅಂತಂದರೆ, ಸಣ್ಣ ಸಣ್ಣ ಕರುಗಳಲ್ಲಿ ಜಂತು ಹುಳುವಿನ ಪ್ರಾಬ್ಲಮ್ ತುಂಬಾ ಇರುತ್ತೆ. ಹಾಗಾಗ್ಬಿಟ್ಟು ನಾವು ಆಗಿಂದಾಗಲೇ ಒಂದು ಜಂತುವಿನ ಟ್ಯಾಬ್ಲೆಟನ್ನು ಹಾಕ್ತಾ ಬರಬೇಕು. ಇಲ್ಲ ಅಂತಂದರೆ ಏನಾಗುತ್ತಪ್ಪ ಅಂತಂದರೆ ಜಂತು ಹುಳುವಿನ ಪ್ರಾಬ್ಲಮ್ ಇದ್ದಾಗ ಹಸು ಏನೇ ತಿಂದರೂ ಕೂಡ ಅಥವಾ ಎಷ್ಟೇ ಹಾಲು ಕುಡಿದ್ರೂ ಕೂಡ ಅದು ತನ್ನ ಒಂದು ದೇಹದ ಸದೃಢತೆಗೆ ಅದು ಪೂರಕವಾಗಿ ಆಗೋದಿಲ್ಲ. ಹಾಗಾಗಿ ಕೆಲವೊಂದು ಟೈಮ್ ಏನಾಗುತ್ತಪ್ಪ ಅಂತಂದರೆ ಜಂತು ಹುಳುವಿನ ಸಮಸ್ಯೆ ಜಾಸ್ತಿ ಆದಾಗ ಕರು ತುಂಬಾ ವೀಕ್ ಆಗಿಬಿಡುತ್ತೆ. ನೋಡಲಿಕ್ಕೆ ಒಂಥರ ಏನು ಇಲ್ವೇನೋ ಈ ಕರುವಿನಲ್ಲಿ ಅನ್ನೋ ಒಂದು ಲೆವೆಲ್ಗೆ ಬಂದ್ಬಿಡುತ್ತೆ. ಹಾಗಾಗಿ ನಾವು ಕರುವಿನಲ್ಲಿ ಜಂತು ಹುಳುವಿನ ಸಮಸ್ಯೆ ಇದೆಯಾ ಇಲ್ವಾ ಅಂತಂದು ಹೇಳ್ಬಿಟ್ಟು ಐಡೆಂಟಿಫೈ ಮಾಡಿಕೊಂಡು ನಾವು ಜಂತು ಹುಳುವಿನ ಟ್ಯಾಬ್ಲೆಟ್ ಕೊಡ್ತಾ ಬಂದರೆ ಆಗಲೂ ಕೂಡ ನಾವು ಕರುವಿನ ಒಂದು ಆರೋಗ್ಯವನ್ನು ಕೂಡ ನಾವು ಸುಧಾರಿಸಿ ಅದು ಸದೃಢವಾಗಿ ಬೆಳೆಯೋದಕ್ಕೆ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತಂದು ಹೇಳ್ಬೋದು. ಅದೇ ರೀತಿ ಇನ್ನೊಂದು ಬಂದುಬಿಟ್ಟು ನಾವು ಮೇವಿನ ವಿಚಾರದಲ್ಲಿ ಅಂದರೆ ನಾವು ಕರು ಹುಟ್ಟಿ 2 ತಿಂಗಳಾದಮೇಲೆ ಏನದು ಸ್ವಲ್ಪ ಸ್ವಲ್ಪ ಮೇವನ್ನು ತಿನ್ನೋದಕ್ಕೆ ಶುರು ಮಾಡುತ್ತಲ್ವ, ಆವಾಗ ನಾವು ಸ್ಟಾರ್ಟಿಂಗ್ ಹಸಿ ಮೇವನ್ನು ಕೊಡ್ತೀವಿ. ಯಾಕಪ್ಪ ಅಂತಂದರೆ ಅದನ್ನು ಡೈಜೆಸ್ಟಿವ್ ಸಿಸ್ಟಮ್ ಇನ್ನೂ ಅಂದರೆ ಏನು ಜೀರ್ಣಾಂಗ ವ್ಯವಸ್ಥೆ ಇನ್ನೂ ಅಷ್ಟಾಗಿ ತಯಾರಾಗಿಲ್ಲದೆ ಇರೋ ಕಾರಣ ನಾವು ಮೊದಲು ಮೊದಲು ತುಂಬ ಎಳೆ ಹುಲ್ಲನ್ನು, ಹಸಿ ಹುಲ್ಲನ್ನು ಕೊಡ್ತಾ ಬಂದಿರ್ತೀವಿ. ಅದಾದ ತಕ್ಷಣ ಕಾಲಕ್ರಮೇಣ ನಾವು ಅದರ ಕ್ವಾಂಟಿಟಿ ಕೂಡ ತುಂಬ ಕಾಲಕ್ರಮೇಣ ಸ್ವಲ್ಪ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ತಾ ಬರಬೇಕು. ಅದೇ ರೀತಿ ಹಸಿ ಮೇವನ್ನು ಕೊಟ್ಟಾದಮೇಲೆ ಅದ್ರ ಜೊತೆಗೆ ಒಣ ಮೇವನ್ನು ನಾವು ಕೊಡ್ತಾ ಬರಬೇಕಾಗತ್ತೆ. ಯಾಕಪ್ಪ ಅಂತಂದರೆ ನಾವು ಒಣ ಮೇವು ಕೊಡೋದ್ರಿಂದ ಜೀರ್ಣಾಂಗ ವ್ಯವಸ್ಥೆ ನಮಗೆ ತುಂಬಾ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಅದಾದಮೇಲೆ ಹಸುಗಳು ಏನು ತಾವು ತಿಂದ ಆಹಾರವನ್ನು ಒಂದೇ ಸರಿ ಜೀರ್ಣ ಆಗದೆ ಕಾರಣ ಅವು ತನ್ನ ಒಂದು ಬಿಡುವಿನ ಸಮಯದಲ್ಲಿ ಮತ್ತೆ ಆ ಆಹಾರವನ್ನು ಮತ್ತೆ ಹೊರಗಡೆ ತಗೊಂಡು ಬಾಯಲ್ಲಿ ಮೆಲ್ಕು ಹಾಕೋದ್ರಿಂದ ಈ ನಾವು ಒಣಮೇವನ್ನು ಕೊಡೋದ್ರಿಂದ ಅದರಲ್ಲಿ ಜೀರ್ಣಾಂಗ ವ್ಯವಸ್ಥೆ ತುಂಬಾ ಹೆಲ್ಪ್ ಆಗುತ್ತೆ ಇದರಿಂದ. ಹಾಗಾಗಿ ನಾವು ಮೇವಿನ ವಿಚಾರದಲ್ಲೂ ಕೂಡ ತುಂಬ ಹುಷಾರಾಗಿ ಮೇವನ್ನು ಕೊಡ್ತಾ ಬರಬೇಕಾಗತ್ತೆ. ಅದಾದಮೇಲೆ ಇನ್ನೊಂದು ಏನಪ್ಪ ಅಂದರೆ ಟೈಮ್ ಟು ಟೈಮ್ ನೀರನ್ನು ಕೊಡಬೇಕಾಗತ್ತೆ. ಹಾಗಾಗಿ ನಾವು ಟೈಮ್ ಟು ಟೈಮ್ ಮೇವು ಮತ್ತು ನೀರನ್ನು ಕೊಡ್ತಾ ಬಂದಾಗ ಕರುವಿನ ಆರೋಗ್ಯ ಏನು ಸುಧಾರಿಸುತ್ತೆ, ಅದೇ ರೀತಿ ಒಂದು ಸದೃಢವಾಗಿ ಬೆಳೆಯೋದಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ ಅಂತಂದೇ ಹೇಳ್ಬೋದು. ಇದು ನನಗೆ ಗೊತ್ತಿರುವಂಥ ಮಾಹಿತಿ. ಅದೇ ರೀತಿ ನಮ್ಮ ಮನೆಯಲ್ಲಿ ಪಾಲಿಸುವಂತಹ ಒಂದು ಮಾಹಿತಿ ಅಂತಂದೇ ಹೇಳ್ಬೋದು. ಹಾಗಾಗಿ ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡಿಕೊಂಡೆ. ಏನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿದ್ರಲ್ವ, 1 ವರ್ಷದ ಕರು ತುಂಬ ವೀಕ್ ಇದೆ ಅಂತಂದು ಹೇಳ್ಬಿಟ್ಟು, ನೀವು ಯಾವುದಕ್ಕೂ ಒಂದು ಸಾರಿ ಅದಕ್ಕೆ ಜಂತು ಹುಳುವಿನ ಸಮಸ್ಯೆ ಇದೆಯಾ ಅಥವಾ ಅದೇನಾದರೂ ಮಣ್ಣು ಏನಾದರೂ ತಿಂತಾ ಇದೆಯಾ ಅನ್ನೋದನ್ನು ನೀವು ಒಂಚೂರು ನೋಡಬೇಕಾಗುತ್ತೆ. ಗಮನ ಇಟ್ಟು ಅದು ನೋಡಿದಾಗ ನಿಮಗೆ ಗೊತ್ತಾಗುತ್ತೆ ಅಂತಂದು ಹೇಳ್ಬೋದು. ಅದೆರಡೂ ಪ್ರಾಬ್ಲಮ್ ಇಲ್ಲ ಅಂತಂದರೆ ನೀವು ಏನು ಹಸುವಿನ ಕರು ಇದೆಯಲ್ವ, ಅದಕ್ಕೆ ನೀವು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಬೂಸವನ್ನು ಕೊಡ್ತಾ ಬರಬೇಕಾಗುತ್ತೆ ತುಂಬ ವೀಕ್ ಇದ್ದರೆ. ಹಾಗಾಗಿ ನೀವು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಬೂಸವನ್ನು ಕೊಡ್ತಾ ಬಂದರೂ ಕೂಡ ಹಸುವು ತಾನು ಸದೃಢವಾಗಿ ಬೆಳೆಯೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಯಾಕಪ್ಪ ಅಂತಂದರೆ ಒಂದು ಏನು ಬೇಸಿಕ್ ನೀಡ್ ಇದೆ ನಮಗೆ, ಒಂದು ಕರುವನ್ನು ನಾವು ಬೇಸಿಕ್ಕಿಂದಲೇ ನಾವು ತುಂಬ ಒಳ್ಳೆ ರೀತಿಯಲ್ಲಿ ಚೆನ್ನಾಗಿ ನೋಡ್ಕೊಳ್ತಾ ಬಂದರೆ ಅದು ಮುಂದೆ ನಮಗೆ ನಾವು ಈಗ ಕಷ್ಟಪಟ್ಟು ಅಂತಲ್ಲ, ಪ್ರತಿಯೊಂದು ಕೆಲಸನೂ ನಾವು ಇಷ್ಟಪಟ್ಟೆ ಮಾಡಬೇಕಾಗುತ್ತೆ. ಇಷ್ಟಪಟ್ಟು ಒಂದು ಕೆಲವೊಂದು ಸಣ್ಣ ಸಣ್ಣ ವಿಷಯಗಳನ್ನು ಅರ್ಥ ಮಾಡಿಕೊಂಡು ನಾವು ನಮ್ಮ ಒಂದು ಟೈಮನ್ನು ಸ್ವಲ್ಪ ಕರುವಿಗೆ ಕೊಟ್ಟರೆ ಮುಂದೆ ಅದು ನಮ್ಮನ್ನು ಜೀವನ ಪೂರ್ತಿ ಸಾಕುವಂಥ ಒಂದು ಲೆವೆಲ್ಗೆ ಬಂದು ನಿಲ್ಲುತ್ತೆ ಅಂತಂದೇ ಹೇಳ್ಬೋದು. ಯಾಕಪ್ಪ ಅಂತಂದರೆ ಈಗ ಹೈನುಗಾರಿಕೆಯಲ್ಲಿ ಒಂದು ಹಸು ಅಥವಾ ಎರಡು ಹಸು ಕಟ್ಕೊಂಡು ತಮ್ಮ ಜೀವನವನ್ನು ಸಾಗಿಸ್ತಾ ಇರೋರು ತುಂಬ ಜನ ಇದ್ದಾರೆ. ಹಾಗಾಗಿ ನಾವು ಏನು ಕೆಲಸ ಮಾಡ್ತಾ ಇದ್ದೀವಿ ಅದನ್ನು ಕಷ್ಟಪಟ್ಟು ಮಾಡೋದಕ್ಕಿಂತ ಇಷ್ಟಪಟ್ಟು ಮಾಡೋದ್ರಿಂದ ನಮಗೆ ತುಂಬಾ ಖುಷಿ ಕೊಡುತ್ತೆ. ಆ ಕೆಲಸನೂ ಕೂಡ ನಮಗೆ ಇದು ಕೆಲಸ ಮಾಡಲೇಬೇಕಪ್ಪ ಅನ್ನೋ ಒಂದು ಮನಸ್ಸಿಗೆ ಏನು ಕಿರಿಕಿರಿ ಇರೋದಿಲ್ಲ ತುಂಬ ಇಷ್ಟಪಟ್ಟು ಮಾಡಿದರೆ. ಹಾಗಾಗಿ ಇದು ನನಗೆ ಗೊತ್ತಿರೋವಂಥ ಮಾಹಿತಿ. ನಾನು ನಿಮಗೆ ಈಗ ಹೇಳಿರೋ ಮಾಹಿತಿ ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೋತೀನಿ. ಒಂದು ಸಲ ನಿಮ್ಮ ಕರು ಯಾಕೆ ವೀಕ್ ಆಗಿದೆ, ಅಥವಾ ಮಣ್ಣೇನಾದರೂ ತಿಂತಾ ಇದೆಯಾ, ಅಥವಾ ಏನು ಜಂತು ಹುಳುವಿನ ಸಮಸ್ಯೆ ಏನಾದರೂ ಇದೆಯಾ ಅನ್ನೋದನ್ನು ಐಡೆಂಟಿಫೈ ಮಾಡಿಕೊಂಡ್ರೆ ನಿಮಗೆ ನಮ್ಮ ಕರು ಯಾಕೆ ವೀಕ್ ಇದೆ ಅಂತ ಗೊತ್ತಾಗುತ್ತೆ. ಅದೇ ಟೈಮ್ ಸರಿಯಾಗಿ ಟೈಮ್ ಟು ಟೈಮ್ ನೀವು ಮೇವು ನೀರನ್ನು ಕೊಡ್ತಾ ಇದ್ದೀರಾ ಅಥವಾ ಯಾವ ಥರ ಕೊಡ್ತಾ ಇದ್ದೀರಾ ಅನ್ನೋದ್ರ ಬಗ್ಗೆನೂ ಕೂಡ ತಿಳ್ಕೊಂಡ್ರೆ ನಿಮಗೆ ಐಡಿಯಾ ಬರುತ್ತೆ ಅಂತಂದೇ ಹೇಳ್ಬೋದು. ಅದೇ ರೀತಿ ಇಲ್ಲಪ್ಪ ನಾವು ಇದೆಲ್ಲ ಮಾಡ್ತಾ ಇದ್ದೀವಿ, ಏನು ಜಂತುಹುಳಿನ ಸಮಸ್ಯೆನೂ ಇಲ್ಲ, ಮಣ್ಣು ತಿಂತಿಲ್ಲ, ನಾವು ಮೇವನ್ನು ಕೂಡ ಟೈಮ್ ಟು ಟೈಮ್ ಕೊಡ್ತಾ ಇದ್ದೀವಿ ಅಂತಂದರೆ ನೀವು ಅದ್ರ ಜೊತೆಗೆ ಸ್ವಲ್ಪ ಬೂಸವನ್ನು ಆ್ಯಡ್ ಮಾಡಿಕೊಂಡ್ರೆ, ಒಂದು ದಿನದಲ್ಲಿ ಒಂದು ದಿನಕ್ಕಿಷ್ಟು ಬೂಸವನ್ನು ಕೊಡಬೇಕು ಅಂತ ನೀವು ಆ್ಯಡ್ ಮಾಡಿಕೊಂಡ್ರೆ ಆಗ ಕೂಡ ನಿಮ್ಮ ಕರು ಚೆನ್ನಾಗಿ ಬರೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಅಂತಂದೇ ಹೇಳ್ಬೋದು. ಇದು ನನಗೆ ಗೊತ್ತಿರೋ ಅಂಥ ಒಂದು ಮಾಹಿತಿ. ಹಾಗಾಗಿ ನಾನು ನಿಮ್ಮ ಹತ್ರ ಇದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಮಾಹಿತಿ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಒಂದು ಪುಟ್ಟ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ ಅಥವಾ ಯಾರಾದರೂ ನಿಮ್ಮ ಫ್ಯಾಮಿಲಿ ಮೆಂಬರ್ಸಲ್ಲಿ ಯಾರಿಗಾದರೂ ಈ ಥರ ಸಮಸ್ಯೆ ಇದ್ದರೆ ಅವ್ರಿಗೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ. ಈ ವಿಡಿಯೋದಲ್ಲಿ ನಾನು ಕೊಟ್ಟ ಒಂದು ಸಣ್ಣ ಪುಟ್ಟ ಮಾಹಿತಿ ನಿಮಗೆ ಅಥವಾ ಅವ್ರಿಗೆ ಏನಾದರೂ ಹೆಲ್ಪ್ ಆಗಬಹುದು ಅನ್ನೋದು ನನ್ನ ಒಂದು ಅನಿಸಿಕೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ರೀತಿ ನನ್ನ ಒಂದು ಪುಟ್ಟ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ನಾನು ನಿಮ್ಮ ಹತ್ರ ಕೇಳ್ಕೊಳ್ತೀನಿ. ಹಾಗಿದ್ರೆ ಇವತ್ತಿನ ವಿಡಿಯೋ ಬಂದುಬಿಟ್ಟು ಇಷ್ಟು ಅಷ್ಟೇ. ಎಲ್ಲರಿಗೂ ಧನ್ಯವಾದಗಳು.